ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ. ಇವತ್ತು ವಿಶೇಷವಾಗಿ ಒಂದು ವಿಡಿಯೋ ಮಾಡೋಣ ಅಂತ. ಎದ್ರದಂದ್ರೆ ಸಂಕ್ರಾಂತಿ ಬಂತಲ್ಲ, ಸಂಕ್ರಾಂತಿ ಹಬ್ಬದ ಬಗ್ಗೆ, ಸಂಕ್ರಾಂತಿಯ ವಿಶೇಷತೆಗಳು ಏನು ಅಂತ ಸ್ವಲ್ಪ ಪುಟ್ಟದಾಗಿ ಸಣ್ಣ ವಿಡಿಯೋ ಮಾಡಿದ್ದೀನಿ, ನೋಡೋಣ. ಸಂಕ್ರಾಂತಿ ಅಂದರೆ ಏನು? ಸಂಕ್ರಾಂತಿ ಅಂದರೆ ಹೇಳ್ತಾರೆ ಸಮೃದ್ಧಿಯ ಸಂಕೇತ. ಸಂಕ್ರಾಂತಿ ಅಂದ್ರೆ ಸಮೃದ್ಧಿಯ ಸಂಕೇತ. ಸನಾತನ ಹಿಂದೂ ಧರ್ಮದಲ್ಲಿ ಯಾವ ಆಚರಣೆಯನ್ನು ವ್ಯರ್ಥವಾಗಿ ಆಚರಿಸಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವ ಆಚರಣೆ ಕೂಡ ವ್ಯರ್ಥವಾಗಿ ಇರುವುದಿಲ್ಲ ಅಂತ ತಿಳಿಸ್ತಾರೆ. ಹಾಗೆ ಸಂಕ್ರಾಂತಿಗೆ ವೈಜ್ಞಾನಿಕವಾಗಿ ಕಾರಣಗಳು ಇವೆ, ವೈಜ್ಞಾನಿಕ ಕಾರಣಗಳು ಕೂಡ ಅದಾವೆ. ಸಂಕ್ರಾಂತಿ ಅಂದರೆ ಸಂಕ್ರಮಣ ಅಂದರೆ ಪತನ ಬದಲಾವಣೆ ಮಾಡೋದು. ಸೂರ್ಯ ಪಥ ಬದಲಾವಣೆ ಆಗುವ ವೇಳೆ ದಿನ ಅದು. ಒಟ್ಟು 12 ಸಂಕ್ರಾಂತಿಗಳಿರ್ತಾವಂತ. ಮಕರ ಸಂಕ್ರಾಂತಿ ಒಂದು ಆಚರಣೆಯಲ್ಲಿ ಇದೆ ಅಂತ. ಮತ್ತು ಅದಕ್ಕೆ ಕಾರಣ ಏನಂದ್ರೆ ಅಲ್ಲಿವರೆಗೆ ಈ 12 ಸಂಕ್ರಾಂತಿಗಳಲ್ಲಿ ಮಕರ ಸಂಕ್ರಾಂತಿ ಆಚರಣೆ ಮಾಡೋದು ಅಲ್ಲಿವರೆಗೆ ಏನಿರ್ತದಂದ್ರೆ, ದಕ್ಷಿಣಾಮುಖವಾಗಿ ಚಲಿಸುವ ಸೂರ್ಯ ತನ್ನ ಪಥ ಬದಲಿಸಿ ಉತ್ತರಾಭಿಮುಖವಾಗಿ ಚಲಿಸುತ್ತಾನೆ. ಇವಾಗ ಇನ್ನೇ 11 ಸಂಕ್ರಾಂತಿಗಳು, ಒಂದೊಂದು ತಿಂಗಳಿಗೆ ಒಂದೊಂದು ಸಂಕ್ರಾಂತಿಗಳಂತೆ ಅಂದಾರೇನೋ. ಅದಕ್ಕೆ ಅವರು ಈ ಮಕರ ಸಂಕ್ರಾಂತಿ ಐತಲ್ಲ, ಈ ನಾಳೆ ಬರೋ 14ನೇ ತಾರೀಕಿಗೆ, ಆವಾಗ ಸೂರ್ಯನೇ ಪಥನೇ ಚೇಂಜ್ ಮಾಡ್ತಾನಂತ. ದಕ್ಷಿಣಾಮುಖವಾಗಿರುವ ಸೂರ್ಯ ಉತ್ತರಮುಖವಾಗಿ ಚಲಿಸ್ತಾನೆ ಅಂತ ತಿಳಿಸ್ತಾರೆ. ಅಂದರೆ ಉತ್ತರಾಯಣ ಪ್ರಾರಂಭ ಆಗ್ತದ, ಅವತ್ತು ಉತ್ತರಾಯಣ ಪ್ರಾರಂಭ ಆಗ್ತದ. ಈ ಕಾಲವನ್ನು ದೇವತೆಗಳ ಕಾಲ ಅಂತಾರ. ಅದು ಈ ಕಾಲಕ್ಕೆ ಪುಣ್ಯಕಾಲ ಕೂಡ ಅಂತಾರೆ, ದೇವತೆಗಳ ಕಾಲ ಕೂಡ ಅಂತ ಹೇಳ್ತಾರೆ. ಆ ದಿನ ಹಲವಾರು ವಿಶೇಷತೆಗಳು ಆ ದಿನದಿಂದ ಇರ್ತಾವ, ಅದಾವಂತ. ಅದು ಆಚರಣೆ ಆಗಿರೋದು ಏನು ವಿಶೇಷತೆ ಅಂದ್ರೆ, ಗಂಗೆ ನೋಡ್ರಿ, ಗಂಗೆ ಭೂಮಿಗೆ ಬಂದಿದ್ದು ಕೂಡ ಈ ಯಾವತ್ತು ಈ ಸಂಕ್ರಮಣ ದಿನನೇ ಅಂತ. ಭಗೀರಥನ ಭಕ್ತನಾದ ಭಗೀರಥ, ಗಂಗೆಯ ಭಕ್ತನಾದ ಭಗೀರಥ ಕಪಿಲ ಮುನಿ ಆಶ್ರಮದ ಮೂಲಕ ಹಿಂಬಾಲಿಸಿ ಸಾಗರಕ್ಕೆ ಹೋದಳು ಗಂಗಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಈ ದಿನ ಗಂಗೆ ಸ್ನಾನ ಕೂಡ ಶ್ರೇಷ್ಠವಾಗೈತಿ. ಅವಳು ಗಂಗೆಯನ್ನು ಧರೆಗೆ ಬಂದ ದಿನ ಅಲ್ಲ, ಅದಕ್ಕೆ ಈ ದಿನ ಗಂಗೆ ಸ್ನಾನ ನೋಡ್ರಿ, ಎಲ್ಲ ನಮ್ಮ ಕಡೆಯವರೆಲ್ಲ ಗಂಗಾ ತೀರ್ಥ ಸ್ನಾನಕ್ಕೆ ಹೋಗ್ತಾರೆ. ಅದಕ್ಕೆ ಗಂಗೆ ಸ್ನಾನ ಶ್ರೇಷ್ಠವಾಗೈತಿ ಅಂತ ತಿಳಿಸ್ತಾರೆ. ಮತ್ತು ಇನ್ನೂ ಒಂದು, ಭೀಷ್ಮ ಪಿತಾಮಹರು ತನ್ನ ದೇಹವನ್ನು ಬಾಣಗಳ ಮೇಲೆ ಮಲಗಿರ್ತಾರಲ್ಲ, ಅರ್ಜುನನ ಬಾಣಗಳಿಂದ ಮಲಗಿರ್ತಾನಲ್ಲ, ತೊರೆದು ಬಾಣಗಳ ಮೇಲೇ ಮಲಗಿದಾಗ ಈ ದಿನಕ್ಕೋಸ್ಕರ ಪ್ರಾಣ ದೇಹ ತ್ಯಾಗ ಮಾಡೋದು ಈ ದಿನಕ್ಕೋಸ್ಕರ ಕಾಯ್ಕೊಂಡು ಇಟ್ಕೊಂಡಿದ್ದಂತೆ. ಉಸಿರನ್ನು ಬಿಗಿದು ಹಿಡ್ದಿದ್ದಂತೆ. ಯಾವ ದಿನ? ಈ ಒಳ್ಳೆಯ ಈ ಸಂಕ್ರಮಣದ ದಿವಸ. ಯಾಕೆ ಸಂಕ್ರಮಣ ದಿನ ಉಸಿರನ್ನು ಬಿಗಿ ಹಿಡ್ಕೊಂಡು ಕಾಯ್ಕೊಂತ ಕೂತಿದ್ರಂತ ಭೀಷ್ಮರು ಅಂದ್ರೆ, ಸೂರ್ಯನ ಉತ್ತರಾಯಣ ಸಮಯದಲ್ಲಿ ದೇಹವನ್ನು ತ್ಯಜಿಸಿದರೆ, ಸೂರ್ಯ ಉತ್ತರಾಯಣದಲ್ಲಿ ದೇಹನ ತ್ಯಜಿಸಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತದೆ, ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಆ ಮೂಲಕ ಜನನ ಮರಣಗಳಿಂದ ಮುಕ್ತಿ ಆಗ್ತದೆ. ಜನನ ಮರಣಗಳಿಂದ ಆತ್ಮವು ಮುಕ್ತಿ ಹೊಂದುತ್ತದಂತ ಹೇಳ್ತಾರೆ. ಈ ಕಾರಣಕ್ಕಾಗಿ ಭೀಷ್ಮರು ಬಾಣದ ಮೇಲೆ ಉಸಿರನ್ನು ಹಿಡಿದುಕೊಂಡು ಮಲಗಿದ್ರು ಅಂತ ಹೇಳ್ತಾರೆ. ಮತ್ತು ಅದು ಇಂದು ಎಷ್ಟು ಮತ್ತು ಅವತ್ತು ಪುಣ್ಯಕಾಲ, ಪುಣ್ಯಕಾಲ ಸ್ವರ್ಗಕ್ಕೆ ಆತ್ಮಕ್ಕೆ ಮುಕ್ತಿ ಕೂಡ ಆಗ್ತದಂತ ತಿಳಿಸ್ತಾರೆ. ಮತ್ತು ಇನ್ನೊಂದು, ಇಂದು ವಿಷ್ಣು ರಾಕ್ಷಸರನ್ನು ಕೊನೆಗೊಳಿಸುವನು. ಇವತ್ತ ಸಂಕ್ರಮಣ ದಿವಸ ವಿಷ್ಣು ರಾಕ್ಷಸರನ್ನು ಮಂದಾರ ಪರ್ವತದ ಕೆಳಗೆ ಇರುವ ಅಸುರರನ್ನು, ಮಂದಾರ ಪರ್ವತ ಅಸುರ ಕೆಳಗೆ ಇರುವ ಅಸುರನನ್ನು ಈ ದಿನ ದುಷ್ಟ ಮತ್ತು ನಕಾರಾತ್ಮಕ ಅಂತ ಆಗಿತ್ತು. ಅವತ್ತ ಪರಿಹಾರ ಮಾಡಿದ ದಿನ ದುಷ್ಟರು ಮತ್ತು ನಕಾರಾತ್ಮಕಂತೆ ಅವರನ್ನು ಧ್ವಂಸ ಮಾಡಿದ್ದು ಆಗಿತ್ತು ಅಂತ ತಿಳಿಸ್ತಾರೆ. ಮತ್ತು ಮಕರ ಸಂಕ್ರಾಂತಿಯ ದಿನ ಸೂರ್ಯ ತನ್ನ ಮಗ ಶನಿಯನ್ನು ಭೇಟಿಯಾಗಲು ಬರ್ತಾನೆ. ಸೂರ್ಯ ಸಂಕ್ರಾಂತಿ ದಿನ ಸೂರ್ಯನೇ ಶನಿ ದೇವರನ್ನು ನೋಡಕ್ಕೆ ಬರ್ತಾನಂತ, ಭೇಟಿಯಾಗಕ್ಕೆ ಬರ್ತಾನಂತ. ಮತ್ತು ಮಹಾವಿಷ್ಣು ವರಹ ಅವತಾರ ತಾಳಿ ದಿನವಿದು. ಮಹಾವಿಷ್ಣು ವರಹ ಅವತಾರ ತಾಳಿದ ದಿನವೂ ಕೂಡ ಇದಾಗಿದಂತ. ವರಹ ಅವತಾರ ವಿಷ್ಣುವಿನ ಮೂರನೆಯ ಅವತಾರನೇ ವರಹ ಅವತಾರವಂತೆ. ಜಗತ್ತಿನ ತಾಯಿ ತಂದೆ, ಸೃಷ್ಟಿಕರ್ತನ ಜಗತ್ತಿನ ತಾಯಿ ತಂದೆಯಾದ ಶಿವಪಾರ್ವತಿ ವಿವಾಹವು ಕೂಡ ಈ ಕಾಲದಲ್ಲೇ ನೆರವೇರೈತಿ ಅಂತ ಹೇಳ್ತಾರೆ. ಈ ಮಕರ ಸಂಕ್ರಮಣ ಉತ್ತರಾಯಣದಿಂದ ದಕ್ಷಿಣಾಯನದಿಂದ ಉತ್ತರಾಯಣ ಕಡೆ ಪಥ ಚಲಿಸುವ ಸೂರ್ಯನಿಂದ ಸಂಕ್ರಮಣದಂದು ನಮ್ಮ ಶಿವಪಾರ್ವತಿಯರ ವಿವಾಹ ಕೂಡ ಆಗ್ಯದಂತ ತಿಳಿಸ್ತಾರೆ. ಮತ್ತು ಸೃಷ್ಟಿಕರ್ತ ಬ್ರಹ್ಮ ಸೃಷ್ಟಿಸಿದ ಕಾಲವಿದು. ಸೃಷ್ಟಿಕರ್ತ ಬ್ರಹ್ಮ ಸೃಷ್ಟಿಸಿದ ಕಾಲ ಅಂತದು. ಈ ಕಾಲ ದೇವತೆಗಳ ಕಾಲ ಪುಣ್ಯಕಾಲವಾಗೈತಿ. ಈ ಕಾಲ ದೇವತೆಗಳ ಕಾಲ, ಪುಣ್ಯಕಾಲ ಅಂತ ತಿಳಿಸ್ತಾರೆ. ಒಟ್ಟಾರೆ ನಮ್ಮ ಹಿರಿಯರು ನಡೆದು ಬಂದ ದಾರಿಯಲ್ಲಿ ಎಲ್ಲ ಲೆಕ್ಕ ಹಾಕಿ, ನಮ್ಮ ಹಿರಿಯರೆಲ್ಲ ಮಾಡಿರೋದು ಯಾವುದೂ ಸುಳ್ಳಲ್ಲ, ಪೂರ ವೈಜ್ಞಾನಿಕವಾಗಿ ಮತ್ತು ತಂತ್ರಜ್ಞಾನ, ಭೂಗೋಳ, ಖಗೋಳ ಎಲ್ಲವನ್ನೂ ಲೆಕ್ಕ ಹಾಕಿ ಅನುಸರಿಸಿನೇ ಹಬ್ಬಗಳನ್ನು ರೂಪುಗೊಂಡಿದ್ದಾವಂತ, ರೂಪದಲ್ಲಿ ತಂದಿದ್ದಾರಂತ ಹಿರಿಯರು. ಮತ್ತು ಹಬ್ಬಗಳನ್ನು ಆಚರಿಸೋಣ, ಬದಲಾವಣೆಗಳನ್ನು ಸ್ವೀಕರಿಸೋಣ. ಬದಲಾವಣೆ ಬೇಕು ಅಂತ ಸೂರ್ಯನೇ ಬದಲಾವಣೆ ಆಗಿ ಅವನೇ ಪಥನ ಚೇಂಜ್ ಮಾಡುವಾಗ ನಮ್ಮಂಥವ್ರು ನಾವು ಏನೋ ಒಂದರಿಂದ ನಮ್ಮ ಹಿಂಸೆ, ಮೋಸ, ವಂಚನೆ ಇದರಿಂದ ನಾವು ಕೂಡ ಬದಲಾವಣೆ ಆಗೋಣ ಅಂತ ತಿಳಿಸ್ತೀನಿ. ಎಲ್ಲವನ್ನೂ ಕೂಡ ಸ್ವೀಕರಿಸ್ಬೇಕು ನಾವು. ಜೀವನ ನಡೆಯುತ್ತಿದೆ, ಆ ಜೀವನ ಅಂತೂ ನಡೀತಾ ಇರ್ತೈತಿ ಹಾಗೆ, ಆದ್ರೆ ಪ್ರಜ್ಞೆಯಿಂದ, ಏನು ಚೇಂಜ್ ಮಾಡಬೇಕು ಅಂದ್ರೆ, ಏನೋ ಒಂದು ಸೂರ್ಯನ ಬದಲಾವಣೆ ಆಗುವಾಗ ನಾವು ಬದಲಾಗಬಾರ್ದಾ? ಬದಲಾಗಬೇಕಲ್ಲ. ಹಂಗೆ ಮೊದಲಿದ್ದಂಗೆ ಇರೋದಲ್ಲ, ಏನೋ ಎಲ್ಲರಿಂದನೂ ಕೂಡ ಚೂರು ಚೂರು ಬದಲಾಗೋಣ. ಅಂದ್ರೆ ಪ್ರಜ್ಞೆಯಿಂದ ಜೀವಿಸೋದು ಅಂದರೆ ಎಚ್ಚರಿಕೆಯಿಂದ, ಜಾಗ್ರತೆಯಿಂದ ನನ್ನ ಮಾತು, ನಡೆ, ನುಡಿಗಳಲ್ಲಿ ಏನು ಮಿಸ್ಟೇಕ್ ಆಗ್ಲಾರ್ದಂಗೆ, ಯಾರ ಮನಸ್ಸು ನೋಯಿಸ್ಲಾರ್ದಂಗೆ, ಹಾಗೆ ಎಲ್ಲರನ್ನ ಕ್ಷಮಾಪಣೆ ಮಾಡ್ಕೊತ, ನಾವು ತಪ್ಪಾಗಿದ್ದ ಕ್ಷಮೆಯನ್ನು ಕೇಳ್ತಾ ಕೇಳ್ತಾ ನನ್ನ ಅಹಂಕಾರನ ಮರಿತಾ ಜೀವಿಸೋಣ ಅಂತ. ಬದಲಾವಣೆ ಅಂದ್ರೆ ಹೀಗೇನೆ. ಹಾಗೆ ಇದ್ದಂಗೆ ಇದ್ದಂಗೆ ಇರುವುದಂದ್ರೆ ಇಲ್ಲ, ಏನೋ ಒಂದರಲ್ಲಿ ನನ್ನಲ್ಲಿ ಬದಲಾವಣೆ ಆಗಬೇಕು, ಹಾಗೆ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಂಕ್ರಾಂತಿ ಎಂಬುದೇ ಒಂದು ಬದಲಾವಣೆ. ಸೂರ್ಯನೇ ತನ್ನ ಪದವನ್ನು ಬದಲಿಸುತ್ತಾನೆ, ನಾವು ಬದಲಾಗಬೇಕಲ್ಲ, ನಾವು ಬದಲಾಗಬೇಕಲ್ಲ ಅಂತ. ಉತ್ತಮರಾಗಬೇಕು, ಅತ್ಯುತ್ತಮರಾಗಬೇಕು, ಉತ್ತಮರಾಗಬೇಕು, ಅತ್ಯುತ್ತಮರಾಗಬೇಕು. ಮತ್ತು ಯಾವ ಜನ್ಮದ ಪುಣ್ಯವೋ, ಯಾವ ಜನ್ಮದ ಪುಣ್ಯವೋ ನಾವು ಈ ಭಾರತ ದೇಶದಲ್ಲಿ ಮತ್ತು ಜೀವಿಸಿದ್ದೀವಿ. ಭಾರತ ದೇಶದಲ್ಲಿ ಏನು ಮಣ್ಣಲ್ಲಿ ಪುಣ್ಯವೋ ಮಣ್ಣಲ್ಲಿ ಈ ಸಂಸ್ಕೃತಿಯಲ್ಲಿದ್ದೀವಿ. ಈ ಆಚರಣೆ ವಿಚಾರಣೆ ಸಂಪ್ರದಾಯದಲ್ಲಿ ಇದ್ದೀವಲ್ಲ, ಈ ಭಾರತ ದೇಶದಲ್ಲಿ ಸಂಪ್ರದಾಯ ಋಷಿ ಮುನಿಗಳ ತಾಣ ನಮ್ಮ ದೇಶ. ಈ ಥರ ಸಂಪ್ರದಾಯದಲ್ಲಿ ಸಂಸ್ಕೃತಿಯಲ್ಲಿ ಇದ್ದೀವಲ್ಲ, ನಾವೇ ಪುಣ್ಯವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾರೂ ಕೆಟ್ಟವರಲ್ಲ, ನಿಜವಾಗ್ಲೂ ಯಾರೂ ಕೆಟ್ಟವರಲ್ಲ, ಅವರು ಕೆಟ್ಟವರಲ್ಲ, ನಾವು ಕೆಟ್ಟವರಲ್ಲ. ನಮ್ಮ ಮನಸ್ಥಿತಿಗಳ ಮೇಲೆ ಹೋಗ್ತದೆ ಹಂಗೆ. ಅವ್ರು ನಮಗೆ ಇಷ್ಟ ಆಗಲಿಲ್ಲ ಅಂದ್ರೆ ಅವ್ರು ಕೆಟ್ಟವರು ಮಾಡೋದು ನಾವು. ಹಾಗೆ ಈ ಮನಸ್ಸಿನ ಗುಣ ಅದು. ಹಾಗಾಗಿ ಎಲ್ಲರನ್ನ ಕ್ಷಮಿಸೋಣ, ನಾವು ಕೂಡ ಕ್ಷಮೆ ಕೇಳೋಣ. ಏನಾರು ತಪ್ಪಾಗಿದ್ರೆ ಕ್ಷಮೆ ಕೇಳೋದ್ರಲ್ಲಿ ಏನು ತೊಂದರೆ ಇದೆ? ಕ್ಷಮೆಯಲ್ಲಿರುವ ಔಷಧಿ ಇನ್ಯಾವುದ್ರಲ್ಲೂ ಇಲ್ಲ. ತುಂಬ ಕ್ಷಮಿಸ್ಬೇಕು ನಾವು. ಕ್ಷಮಿಸೋದು ಮನಸ್ಸು ಮಾಡ್ಕೋಬೇಕು, ಅದು ದೊಡ್ಡ ಮನಸ್ಸು. ತುಂಬ ಕ್ಷಮಿಸೋ ಗುಣ, ಕ್ಷಮೆ ಕೇಳುವ ಗುಣ ಅದು ಯಾರಿಗಿರ್ತದಂದ್ರೆ ದೊಡ್ಡ ವ್ಯಕ್ತಿತ್ವ ಇರೋರಿಗೆ ಇರ್ತೈತೆ ಅದು. ಅಷ್ಟು ಸುಲಭದ ಮಾತಲ್ಲ ಇದು, ಕ್ಷಮೆ ಕೇಳೋದು ಮತ್ತು ಕ್ಷಮಾಪಣೆ ಮಾಡೋದು. ತುಂಬ ಅದ್ಭುತವಾದ ಚೈತನ್ಯರ ಹತ್ರ ಅದು ಸ್ವಭಾವ ಇರ್ತದೆ, ಕ್ಷಮಿಸೋ ಸ್ವಭಾವ. ಹೋಗಲಿ ಬಿಡು ಅಂತಿರ್ತಾರೆ ಎಲ್ಲನೂ ಕೂಡ. ಹಾಗಾಗಿ ಪ್ರತಿದಿನ ನಾವು ಹೊಸ ದಿನವಾಗಿಸೋಣ, ಪ್ರತಿದಿನ ಕೂಡ ಹೊಸದನ್ನಾಗೆ ನೋಡೋಣ, ಹೊಸದಾಗಿರೋಣ. ನಮ್ಮೆಲ್ಲರಿಗೂ ಒಳ್ಳೆಯದೇ ಆಗ್ತದೆ, ಒಳ್ಳೇದು ಮಾಡಿದ್ರೆ ಒಳ್ಳೆಯದೇ ಆಗ್ತದೆ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಸಂಕ್ರಾಂತಿಯ ವಿಶೇಷತೆ ಬಗ್ಗೆ ಆಯಿತು. ಇನ್ನು ಸಂಕ್ರಾಂತಿ ಆಚರಣೆ ಹೇಗೆ ಅಂತನೂ ಐತಿ. ಮಕರ ಸಂಕ್ರಮಣ ಒಂದು ಸುಗ್ಗಿ ಹಬ್ಬ ಆಗೈತಿ ಇದು ನಮ್ಮದು. ಇದರ ಮಹತ್ವ ಏನು ಅಂತ ಅನ್ನೋದನ್ನು ಸ್ವಲ್ಪ ನೋಡೋಣ. ಇದು ವಿಡಿಯೋ ಜಾಸ್ತಿ ಲಾಂಗ್ ಆಗ್ತದೆ, ಸಾಕಿವಾಗ. ಸಂಕ್ರಮಣದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಕ್ಕಳಿಗೆ ಫಲ ಎರೆಯೋದು ಯಾಕೆ ಫಲ ಎರಿತಾರ, ಮತ್ತು ಭೋಗಿ ಹಬ್ಬ ಅಂದರೆ ಏನು, ಯಾಕೆ ಮಾಡ್ತಾರೆ, ಭೋಗಿ ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ, ಮತ್ತು ಸಂಕ್ರಾಂತಿ ವೈಶಿಷ್ಟ್ಯಗಳ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಳ್ಳೋಣ. ಇನ್ನೊಂದು ಸಣ್ಣ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. Thank you ಅಂತ ಹೇಳ್ತೀನಿ. ಇದರ ಮಹತ್ವನೇ ವಿಶೇಷತೆಗಳನ್ನು ನೋಡಿದ್ವಿ, ಮಹತ್ವನ ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you ಅಂತ ಹೇಳ್ತೀನಿ. ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. Thank you.